Dakshina Kannada ಜಿಲ್ಲೆಯ puttur ತಾಲೂಕಿನ ಕೋಡಿಂಬಾಡಿ ಗ್ರಾಮದಲ್ಲಿ ಕಳೆದ 40 ವರ್ಷಗಳಿಂದ ಬಗೆಹರಿಯದೇ ಇದ್ದ ರಸ್ತೆ ಸಮಸ್ಯೆಯೊಂದು ಬಗೆಹರಿದಿದೆ. puttur ಶಾಸಕ ಅಶೋಕ್ ಕುಮಾರ್ ರೈಯವರು ಮಾತುಕತೆಯ ಮೂಲಕ ಸಮಸ್ಯೆಯನ್ನ ಇತ್ಯರ್ಥ ಮಾಡಿದ್ದು, ವಿವಾದ ಬಗೆಹರಿದ ಬಳಿಕ ಸುಮಾರು 15 ಅಡಿ ಅಗಲದ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಕಾಂಕ್ರೀಟ್ ಅನ್ನ ಕೂಡ ಈ ರಸ್ತೆ ಕಾಣಲಿದ್ದು, puttur ಶಾಸಕ ಅಶೋಕ್ ಕುಮಾರ್ ರೈ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆಯನ್ನ ವೀಕ್ಷಣೆ ಮಾಡಿದ್ರು. ಇದು ಕೋಡಿಂಬಾಡಿ ಗ್ರಾಮದ ಡೆಕ್ಕಾಜೆ ಪರನೀರು ರಸ್ತೆಯ ಕತೆ. ಇಲ್ಲಿ ರಸ್ತೆ ವಿವಾದ ಸೃಷ್ಟಿಯಾಗಿ ಸುಮಾರು 40 ವರ್ಷಗಳು ಕಳೆದಿದೆ. ಕೋಡಿಂಬಾಡಿ ಗ್ರಾಮ ಪಂಚಾಯತ್ನಿಂದ ಹಿಡಿದು ಹೈಕೋರ್ಟ್, ಲೋಕಾಯುಕ್ತ ನ್ಯಾಯಾಲಯ, ಬಹುಶಃ ಎಲ್ಲ ನ್ಯಾಯಾಲಯಗಳಲ್ಲೂ ಈ ವ್ಯಾಜ್ಯ ತಲುಪಿತ್ತು. ಆದರೆ ಇದುವರೆಗೆ ಸ್ಪಷ್ಟವಾದ ಪರಿಹಾರ ಅಥವಾ ರಸ್ತೆ ನಿರ್ಮಾಣ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ಆದೇಶವೂ ಬಂದಿರಲಿಲ್ಲ. ಕೋಡಿಂಬಾಡಿ ಗ್ರಾಮ ಪಂಚಾಯತ್ನ ಗ್ರಾಮ ಸಭೆ ಹಾಗೂ ಸಾಮಾನ್ಯ ಸಭೆಗಳಲ್ಲಿ ಈ ರಸ್ತೆ ವಿಚಾರ ಪ್ರತಿ ವರ್ಷವೂ ಗಂಭೀರ ಸ್ವರೂಪವನ್ನ ಪಡೆದುಕೊಳ್ಳುತ್ತಿದ್ದು, ಹಲವು ಬಾರಿ ಇದೇ ಕಾರಣಕ್ಕೆ ಗ್ರಾಮ ಸಭೆಯೇ ಅಲ್ಲೋಲ ಕಲ್ಲೋಲವಾಗಿತ್ತು. ಆದರೆ ಪರಿಹಾರ ಅಥವಾ ವಿವಾದ ಇತ್ಯರ್ಥ ಮಾಡಲು ಸಾಧ್ಯವಾಗಿರಲಿಲ್ಲ. ಅಲ್ಲದೆ ವಿವಿಧ ಸಂಘಟನೆಗಳ ಮುಖಂಡರು, ಜಾತಿ ಸಂಘಟನೆಗಳ ಮುಖಂಡರು, ಧಾರ್ಮಿಕ ಸಂಘಟನೆಗಳ ಮುಖಂಡರು ವ್ಯಾಜ್ಯದ ಬಗ್ಗೆ ರಾಜಿ ಮಾತುಕತೆ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಮಾಜಿ ಶಾಸಕರ ಬಳಿಯೂ ಇದೇ ವಿಚಾರವನ್ನ ಕೊಂಡೊಯ್ಯಲಾಗಿತ್ತಾದರೂ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಎಲ್ಲವೂ ವಿಫಲವಾದಾಗ ಇನ್ನೇನು ಮಾಡಲು ಸಾಧ್ಯವಿಲ್ಲ ಎಂದು ರಸ್ತೆ ಬೇಡಿಕೆ ಇಟ್ಟಂತಹ ಕುಟುಂಬಗಳು ರಸ್ತೆ ನಿರ್ಮಾಣದ ಆಸೆಯನ್ನೇ ಬಿಟ್ಟು ಬಿಟ್ಟಿದ್ರು. ಈ ಸಮಸ್ಯೆಯನ್ನ ಮನಗಂಡ ಕೋಡಿಂಬಾಡಿ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ಜಯಪ್ರಕಾಶ್ ಬದಿನಾರು ವಿವಾದವನ್ನ ಮುಗಿಸಲೇಬೇಕು ಎಂಬ ಉದ್ದೇಶದಿಂದ ತಾನು ಕೆಲವರನ್ನ ಸೇರಿಸಿ ಒಂದು ಹಂತದ ಮಾತುಕತೆಯನ್ನ ನಡೆಸಿದ ಬಳಿಕ puttur ಶಾಸಕರಾದ ಅಶೋಕ್ ಕುಮಾರ್ ರೈ ಅವರ ಗಮನಕ್ಕೆ ತಂದಿದ್ದಾರೆ. ವಿವಾದದ ಬಗ್ಗೆ ಅರಿವಿದ್ದ ಶಾಸಕರು ಎರಡೂ ಕಡೆಯವರನ್ನ ಕೂರಿಸಿ ಮಾತುಕತೆ ನಡೆಸಿದ್ದಾರೆ. ಒಂದೆರಡು ಹಂತದ ಮಾತುಕತೆ ನಡೆಸಿದ ಬಳಿಕ ಎರಡೂ ಕಡೆಯವರು ಒಪ್ಪಿಕೊಂಡಿದ್ದಾರೆ. ಈ ಹಿಂದೆ ರಸ್ತೆಗಳಿಗಾಗಿ ವಿವಿಧ ಕಡೆಗಳಲ್ಲಿ ಹಾಕಿರುವ ಎಲ್ಲಾ ಕೇಸುಗಳನ್ನು ಹಿಂಪಡೆಯುವುದು ಸೇರಿದಂತೆ ಎಲ್ಲ ವಿಧದ ಮಾತುಕತೆಗಳನ್ನು ನಡೆಸಿದ ಶಾಸಕರು ಕೊನೆಗೂ 40 ವರ್ಷಗಳ ಹಿಂದಿನ ವಿವಾದವನ್ನ ಇತ್ಯರ್ಥಪಡಿಸಿದ್ದಾರೆ. ವಿವಾದ ಇತ್ಯರ್ಥವಾದ ಬಳಿಕ ಸುಮಾರು 15 ಅಡಿ ಅಗಲದ ರಸ್ತೆಯನ್ನ ನಿರ್ಮಾಣ ಮಾಡಲಾಗಿದೆ. ಶಾಸಕರು ಸ್ಥಳಕ್ಕೆ ತೆರಳಿ ರಸ್ತೆಯ ವೀಕ್ಷಣೆಯನ್ನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರ ಪರವಾಗಿ ಶಾಸಕರನ್ನ ಗೌರವಿಸಲಾಯಿತು. ಶಾಸಕರು ರಸ್ತೆ ನಿರ್ಮಾಣಕ್ಕೆ ಜಾಗ ನೀಡಿದ ಎಲ್ಲರನ್ನ ಗೌರವಿಸಿದರು.
ಈರೆಗ್ ಬೋರ್ಡ್ ಅದು ಬಿಡ್ತಾನೆ ಒಕ್ಕ ಏರೆಗ್ ಲತ್ ಅವ ಏರ್ನ ನೆಟ್ಲ ಇಜ್ಜ ಗೊತ್ತಾಯ್ಜ.
ಏನಾರ್ದು ಎನ್ನ ಎನ್ನ ಕೊರ್ನ
ಈರ್ನ ಅಮ್ಮೇರು ಎಂಕ್ ಮಾಸ್ಟರ್.
ದುಂಬುದ ಸಂಬಂಧ ಕೊಂಡು ಗಟ್ಟಿ ಮಲ್ಪೊಡು.
ಐಕ್ ಬೋರ್ಡ್ ಈರ್ ಪಣ್ಣೆಕ್ ಎಂಕ್ಲ ಬಿಡ್ತಾನೆ.
ಎಸ್ ಈರು ಪರ್ನೆಗೆ ಏನು ಪರ್ನೆಗೆ ನಿಗಲು ಬಿಡ್ತಾರೆ. ನಿಗಲ್ನ ಪಾತ್ರಕ್ಕೆ ಗೌರವ ಕೊಡ್ದು ಎಂಚಿನ ಎಂಚಿನ ಎನ್ನ ಕೈದ ಅಪ್ಪನ ಕೆಲಸ ಉಂಟು ಇನ್ನು ಖಂಡಿತ ಮಲ್ತದೆ ಬರ್ತದೆ.
ಇನ್ನೊಬ್ಬರು ಇದ್ದಾರೆ.
ಎಸ್, ಒಳ್ಳೇದು ಮಾಡಲಿ ದೇವರು, ಒಳ್ಳೇದು ಮಾಡಲಿ.
ಅಂದ್.
ಇನ್ನೊಂದು ಶಾಲ್ ಕೊಡು ಮಾರ್ರೆ, ಅದು ಸರಿಯಾಗುದಿಲ್ಲ.
ಉಂಡಾ ಸರ್?
ಇನ್ನೊಂದು ಶಾಲ್ ಕೊಡು.
ಆಂಡ್ ಮುಗಿ ಅಂದ್ ಅಂದ್.
ಎಸ್, ನಿಮ್ಮೆಲ್ಲ ಸಹಕಾರದಿಂದ ಕೆಲಸಗಳಾಗಿದೆ, ಊರಿನವರು ಒಳ್ಳೇದಾಗಿದೆ.
ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್.
ಮಾತಿಗೆ ನೀವು ಗೌರವ ಕೊಟ್ಟದಕ್ಕೆ
ಖಂಡಿತ ಖಂಡಿತ. ನಮ್ಮ ಮಾಸ್ಟರ್ ಮಗ ಅಂತ ಹೇಳುವಾಗಲೇ ನಮಗೆ ಅಷ್ಟು ಖುಷಿಯಾಗಿದೆ ಅವತ್ತೇ.
ಹೌದು,
ಇವತ್ತಿನವರೆಗೂ ನಾವು ನೋಡಿ ಪಕ್ಷದಲ್ಲಿ ಏನಾದರೂ ಗುರುತಿಸಿಕೊಂಡವರಲ್ಲ ಅಲ್ಲ.
ಅದು ಬೇರೆ, ನಾವು ಇದು ಪ್ರೀತಿ ವಿಶ್ವಾಸಗಳು.
ಮಗ, ಅಣ್ಣನ ಮಗ ಅವರು ಇಂಜಿನಿಯರ್ ಆಗಿದೆ.
ಹಾ,
7 ಜನ ಸಾಫ್ಟ್ವೇರ್ ಇಂಜಿನಿಯರ್ಗಳು ಇದ್ದಾರೆ ನಮ್ಮಲ್ಲಿ. ಇವರು ಕೂಡ ಅದರಲ್ಲಿ ಮುಂದೆ ಅವರು ಇದರಲ್ಲಿ. ಆದರೆ ರಾಜಕೀಯಕ್ಕೆ ಬರಲಿಲ್ಲ, ರಾಜಕೀಯಕ್ಕೆ ಬರುವುದಿಲ್ಲ. ದೂರದಲ್ಲಿ ವಿಧಾನಸೌಧ ಮಾತ್ರ ನೋಡಿದರೆ ಆಗಲಿಕ್ಕಿಲ್ಲ. ನಮ್ಮ ಇದರಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಇನ್ನು ಮಾಡಿ. ಇವರು ಹಾಗೆ ಅನಂತರೈಗಳ ಮಗ ಅಂತ ಹೇಳಿ ಅಲ್ಲ, ಅನಂತರೈಗಳು ಇವತ್ತು ಬೇಕಾದರೂ ರೆಕಾರ್ಡ್ ತೋರಿಸ್ತೇನೆ. ಅವರು ಸ್ವಂತ ಒಂದು 4 ಕಡಲೆ ತೆಕ್ಕೊಂಡು ಅದನ್ನು ಕೊಡ್ತಿದ್ರು. ನಾವು ಹಂಚೋಣ ಮಾಡಿ ತಿಂದವರು. ಅಷ್ಟು ಸಂತೋಷ ಇದೆ. ಹೌದು, ಮತ್ತೆ
ಮುಕುಲು ಎಂಕ್ಲ ಒಂಜಿ ಐನಾ ಜನ
ನಾಲ್ಕು
ಸ್ವಂತ ಆನೆಯಿಂದ.
ಕೈಪ ಜಯನೆ ಸೇರ್ದೇರು.
ಜಯಣ್ಣ ಸೇರಿ ಬೊಕ್ಕ 6 ಏರು
ಬಾಕಿದಕ್ಲು ಎಂಕ್ಲ ಗರಿಟ್ ಬರ್ಪುಣೆ, ಬಾಕಿದ ಬರ್ತದೆ ಬಯ್ಯಾಗ ಕಣಿ ಮಲ್ತ ಕೊಡ್ಪುಣೆ. ಇಂದುವೇ ಬೇಲೆ ಎಂಕ್ಲೆಗ್.
ಬೇಲೆ ಆತ ಮಾರ್ಗ ಒಂಜಿ ಬೋರ್ಡ್ ಒಂದು ಬಂಡದು
ಓಡೆ ಕೂರ್ನಾಡ್ಕದ ಇಡೆ ಮುಟ್ಲ ಮಲ್ತದ.
ಈತ ಸಬುರದ ಅಂದು ಇಪ್ಪನಾಗಲ ಪೂರ ಮಾಂತೆರ್ಲ ಸಹಕಾರ ಮಲ್ಪೆರೆ ಈ ಮಾಂತೆರೆಗ್ಲ ಮಾರ್ಗ ಏರ ಒಂಜಿ ಒರಿಯಾಗ ಅನ್ಯಾಯ ಅಂದು ಪನ್ಪುನ ಮಲ್ತುಜಿ ಮಲ್ಪೆರ ಬಲ್ಲಿ ಮಾಡಬಾರ್ದು.
ಇನಿ ಆಯನ ಜಾಲ್ಗೆ ಕಾರ್ಬೋದುಂತುಂಡು ಒಂಜಿ ಕಲ್ಲು ಬೆಜ್ಜಿತ್ತಿಜೆ. ಇನಿಲ ಎಂಕ್ಲ ಕಲ್ಲು ಬೆಜ್ಜಿ ಒಂದು ಬೋಪ.
ಎಸ್, ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗಬೇಕು, ಪ್ರೀತಿ ವಿಶ್ವಾಸದಿಂದ ಇರಬೇಕು, ಅದೇ ನಮ್ಮ.
ಖಂಡಿತ ಪ್ರೀತಿಯಲ್ಲಿ ಮೊನ್ನೆ ನಿಮ್ಮ ಆರ್ಯಚನವರು ಕೇಳುವಾಗ ಹೇಳಿದರು, ನಮಗೆ ನಿಜವಾಗಿ ಕೋಚಣ್ಣನವರು ಕೊಟ್ಟದ್ದು, ನಿಮ್ಮ ತಂದೆಯವರು ಕೂಡ ಅದರಲ್ಲಿ ಇದ್ದು. ನಾವು ನೀವು ಕೇಳುವಾಗ ಒಂದು ಹೇಳಿದರು, ನಮ್ಮ ವರ್ಗ ಒಂದೇ ಸಂಕಲ ಇರುವುದು, ಅದನ್ನು ಇದು ಮಾಡಿ ತಹಶೀಲ್ದಾರರು ನಮಗೆ ರೆಕಾರ್ಡ್ ಮಾಡಿ ಕೊಟ್ಟಿದ್ದಾರೆ, ನಮಗೀಗ ಇದು ಮಾಡ್ಬೋದು. ಆದರೆ ಮಹೇಶನಲ್ಲಿ ಹೇಳಿದೆ, ಅವರು ಕೇಳುವಾಗ ಒಂದು 2.5 ಫೀಟ್ ದೊಡ್ಡ ವಿಷಯ ಅಲ್ಲ, ಅದನ್ನು ಬಿಟ್ಟುಕೊಟ್ಟು ನಮ್ಮಿಂದ ಏನಾದರೂ ಉಪಕಾರ ಆಗುವುದಿದ್ರೆ ಖಂಡಿತ ಉಪಕಾರ ಮಾಡ್ತೇವೆ.
ಹೌದು ಹೌದು, ಒಳ್ಳೇದು.
MLA ಆಗಿ ನೀವು ಇನ್ನೊಮ್ಮೆ ಬರುವಾಗ ಮಂತ್ರಿಗಳಾಗಿ ಬರಬೇಕು ಅಂತ ಹೇಳಿ ದೇವರು ಅದು ಮಾಡಲಿ ಅಂತ ಹೇಳಿ ಖಂಡಿತ ನಮ್ಮ ಇದಕ್ಕೆ ನಮಗೆ ಸಂತೋಷ ಉಂಟು.
ನನ್ನಿಂದ ಏನು ಕೆಲಸ ಆಗಬೇಕು ನೀವು ಹೇಳಿದ್ದನ್ನು ಮಾಡಿಕೊಡುವಂತ ಕೆಲಸ ನನಗೆ ಎಲ್ರಿಗೂ
ಹೌದು. ಊರವರು, ಮನೆ ಹತ್ರದವರು, ಯಾರಿಗೂ ಯೋಗ
ಖಂಡಿತ.
ಖಂಡಿತ
ನಿಮ್ದು ಆಕ್ರಮ
ಬರ್ಲಿಕ್ಕಿಲ್ಲ.
ಯಾರಿಗಾದರೂ ನಾವು ಅನ್ಯಾಯ ಮಾಡಿದ್ದು ಅಂತ ಹೇಳಿ ಇಷ್ಟವಾಗಿ ಇಲ್ಲ.
ಸಕ್ರಮಗಳು ಇದ್ದರೆ ಕೊಡಿ, ನಿಮ್ದು ಏನೋ ನನ್ನಿಂದ ಆಗುವಂತ ಕೆಲಸಗಳಿದ್ರೆ ಹೇಳಿ, ಖಂಡಿತ ಮಾಡಿಕೊಡುವಂತ ಕೆಲಸ.
ಖಂಡಿತ ನಮ್ಮ MLA ಅಂತ ಹೇಳಿದ್ರೆ ನಮ್ಮ ಪ್ರತಿನಿಧಿ.
ನಮ್ಮ ಹೊರ ಅಲತ್ ಮಲ್ತನ ಇಂದಾಂಡ್.
ಕೋಟಿ
ಅಲತ್ತೆ ಮಲ್ತ್ ಪೋತೇರು.
ಅಲ್ಲ ಅಂಡ ಸಬ್ ರೋಡ್ ಸೈನ್ ಮಾಡಿ ಬರ್ಲವ
ಒಂದು ಸಣ್ಣ ಸಣ್ಣ ಇದು ಉಂಟು, ಒಂದು 2-3
ಕೂಡ ವಿಎಗ್.
ಈ ಬತ್ತು ಪೋತೇರು ಅವು ಹೊರ ಮಲ್ತನ ಡಿಲೀಟ್ ಆಂಡಿಗೆ ಅವು ಇತ್ತೆ ಆ್ಯಪ್ ಗೆತ್ತ.
ಕಡೆಯಲ್ಲಿ ಒಂದು 1.5 ಎಕರೆ ಅಂದಾಜು ಬರ್ಬೋದು, 1.5 ಎಕರೆ 2 ಎಕರೆ ಒಳಗೆ ಅದು ಮಾಡಿ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದೀರಿ ನೀವು, ಅದನ್ನು ಇದು ಮಾಡಿ ಕೊಡಬೇಕು.
ಅವು ತೊಂದರೆ ಅಪ್ಲಿಕೇಶನ್ ಕಾಪಿ ಕೊಡುವ ಏನಾಯ್ತು ಅಪ್ರೂವ್.
ಗ್ರಾಮದ ಡೆಕ್ಕಾಜೆ ಪರನೀರು ರಸ್ತೆ ಸುಮಾರು ಈ ರಸ್ತೆ ಆಗಲಿಕ್ಕೆ ಸುಮಾರು 40 ವರ್ಷದ ಇತಿಹಾಸ ಇದೆ. ನಾವು ಚಿಕ್ಕಂದಿನಿರುವಾಗ ಈ ಭಾಗದಲ್ಲೆಲ್ಲ ನಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈಗ ಹಿಂದಿನವರೆಲ್ಲ ಭಾರಿ ಆತ್ಮೀಯತೆಯಿಂದ ಇಲ್ಲಿ ಇದ್ದವರು, ಭಾರಿ ಪ್ರೀತಿಯಿಂದ ಇದ್ದವರು, ಎಲ್ಲ ಕುಟುಂಬಸ್ಥರು. ನಾನು ಹಿಂದಿನಿಂದ ಈ ರಸ್ತೆಯ ಬಗ್ಗೆ ಇವರು ಕೋರ್ಟ್ ಕಚೇರಿಗೆ ಅಳೆಯುವಂಥದ್ದು, ಇವರ ದಾವೆಗಳು ಹೂಡುವಂಥದ್ದು, ಇವರು ಪೊಲೀಸ್ ಸ್ಟೇಷನ್ಗೆ ಹೋಗುವಂಥದ್ದು, ಸುಮಾರು ವರ್ಷದಿಂದ ಇವರ ಆತಂಕಗಳು, ಒಬ್ಬರ ಮಧ್ಯೆ ಒಬ್ಬರಿಗೆ ವ್ಯತ್ಯಾಸಗಳನ್ನು ನಾನು ಕಂಡಿದ್ದೇನೆ. ನನಗೆ ಈ ಹಿಂದೆ ಕೂಡ ಒಂದು ಕನಸಿತ್ತು, ಈ ರಸ್ತೆಯನ್ನು ಇವರನ್ನೆಲ್ಲ ಒಳ್ಳೆಯ ರೀತಿಯಲ್ಲಿ ನಮ್ಮ ಗ್ರಾಮದಲ್ಲಿ ಎಲ್ಲ ಮುಂದೆ ಹಿಂದಿನ ಥರನೇ ಪ್ರೀತಿಯಿಂದ ಬಾಳಬೇಕು. ಆಸ್ತಿಗಾಗಿ ನಾವು ಗಲಾಟೆ ಮಾಡ್ಬೋದು, ಆದರೆ ಇಂಥ ಆಸ್ತಿಗಾಗಿ ನಾವು ಗಲಾಟೆ ಮಾಡೋದು ಸರಿಯಲ್ಲ. ಈ ಬಂಧುತ್ವ, ಪ್ರೀತಿ, ವಿಶ್ವಾಸಗಳೆಲ್ಲ ನಾವು ಕಳ್ಕೊಳ್ಳುವಂಥ ವ್ಯವಸ್ಥೆಗಳಾಗಿದೆ. ನಾನು ಶಾಸಕನಾಗ ಮೊದಲೇ ನಮ್ಮ ಹತ್ರ ವಿನಂತಿ ಇತ್ತು. ಶಾಸಕನಾದ ನಂತರ ಇದರಲ್ಲಿ ಇದಕ್ಕೆ ಈ ಬೇಡಿಕೆಯನ್ನು ಇಟ್ಟಿದ್ದರು. ನಾನು ಎಲ್ಲ ಕುಟುಂಬಸ್ಥರನ್ನು, ನಾನು ಮತ್ತು ಇಲ್ಲಿ ಪಂಚಾಯತಿನ ಉಪಾಧ್ಯಕ್ಷರಾಗಿರುವಂಥ ಜಯಪ್ರಕಾಶ್ ಬದಿನಾರವರು, ನಮ್ಮ ಮುರಳೀಧರ್ ರೈಗಳು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಡಾಕ್ಟರ್ ರಾಜಾರಾಮ್ ಅವರು, ನಮ್ಮ ಊರಿನ ಪ್ರಮುಖರಾದಂಥ ಸೀತಾರಾಮ್ ಶೆಟ್ಟಿಯವರು, ನಮ್ಮ ರೈತ ಸಂಘದ ಅಧ್ಯಕ್ಷರು ರೂಪೇಶ್ ರೈಗಳು, ನಮ್ಮ ಈ ಭಾಗದ ವಲಯ ಅಧ್ಯಕ್ಷರುಗಳು, ಇವರೆಲ್ಲ ಸೇರಿ ಒಂದಷ್ಟು ಎಲ್ಲರ ಮನಸ್ಸಿನ ಅನಿಸಿಕೆ ಕೂಡ ಅದೇ ರೀತಿ ರಸ್ತೆ ಆಗಬೇಕು, ಈ ವ್ಯತ್ಯಾಸಗಳು ಕಡಿಮೆ ಆಗಬೇಕು ಅನ್ನೋ ವಿಚಾರ ಇತ್ತು. ನಾವು ಅವರನ್ನೆಲ್ಲ ಕರೆದು ಅವರ ಮನವೊಲಿಸಿ, ನೀವೆಲ್ಲ ಒಂದೇ ಕುಟುಂಬದವರು, ನೀವು ಒಳ್ಳೆಯದರಲ್ಲಿ ಇರಬೇಕು, ಸ್ವಲ್ಪ ಜಾಗ 10 ಫೀಟು ಜಾಗವನ್ನು ಬಿಟ್ಟುಕೊಟ್ಟು ರಸ್ತೆಗೆ ಅನುಮತಿ ಕೊಡಬೇಕು ಅನ್ನೋ ವಿಚಾರವನ್ನು ನಮ್ಮ ವೀರಪ್ಪ ಪೂಜಾರಿ ಅವರ ಹತ್ರ ಮಾಡ್ಕೊಂಡ್ವಿ. ಅವರ ಮನೆಗೆ ಒಂದು 3 ಸಲ ಭೇಟಿಯನ್ನು ಕೊಟ್ಟಿದ್ದೀವಿ. ಅವರ ಮನೆ ನಮ್ಮ ಕಚೇರಿಗೂ ಕೂಡ ಅವರನ್ನು ಕರೆಸಿ ಅವರ ಮಕ್ಕಳು, ಅವರ ಕುಟುಂಬದವರ ಎಲ್ಲ ಮನವನ್ನು ಒಲಿಸಿ ಅವರ ವಿಚಾರವನ್ನು ಗಮನಕ್ಕೆ ತೆಕ್ಕೊಂಡು ಅವರ ಕನ್ಸೆಂಟ್ ಇದ್ದು, ಅವರ ಅನುಮತಿ ಇದ್ದು ಇವತ್ತು ಈ ರಸ್ತೆಯನ್ನು ಮಾಡುವಂಥ ಕೆಲಸ ಆಗಿದೆ. ಇದರಲ್ಲಿ ಯಾರಿಗೂ ಒತ್ತಡವನ್ನು ತಂದಿಲ್ಲ, ಯಾರಿಗೂ ಯಾರ ಇಲಾಖೆಗಳ ಮೂಲಕ ಅವರಿಗೆ ಒತ್ತಡ ತರುವಂಥದ್ದನ್ನು ಮಾಡಲಿಲ್ಲ. ನಾವು ಅವರನ್ನು ಕೂಡಿಸಿ ಅವರ ಮನವನ್ನು ಒಲಿಸಿ ಅವರು ಏನು ಕೇಸುಗಳನ್ನು ಹಾಕಿದರೆ ಅದನ್ನು ಹಿಂಪಡೆಯುವಂಥ ಕೆಲಸವನ್ನು ಮಾಡಿದ್ದೀವಿ. ಇವ್ರದ್ದು ಏನು ಮುಂದಿನ ದಿವಸಗಳಲ್ಲಿ ಕಾನೂನಿನ ರೀತಿಯಲ್ಲಿ ಏನೇನೆಲ್ಲ ಆಗಬೇಕು ಅದನ್ನು ಮಾಡಿಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದೀವಿ. ಇವತ್ತು ಎರಡೂ ಕಡೆಯವರು, ಆ ಕಡೆ ರಸ್ತೆ ಬೇಡಿಕೆ ಇಟ್ಟವರು, ರಸ್ತೆ ಕೊಡುವವರು, ಇನ್ನೊಂದು ಆ ಕಡೆ ನಮ್ಮ ಇನ್ನೊಂದು ಧರ್ಮದವರು, ನಮ್ಮ ಕೃಷ್ಣಪ್ರಭು ಅವರಿದ್ದಾರೆ. ಅವರು ಕೂಡ ಇದಕ್ಕೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸುಮಾರು 15 ಫೀಟಿನ ರಸ್ತೆಯನ್ನು ತಲೆಯಿಂದ ತಲೆಗೆ 1 ಕಿಲೋಮೀಟರ್ವರೆಗೆ ಆ ರಸ್ತೆಯನ್ನು ಮಾಡುವ ಮೂಲಕ ಸುಮಾರು ಒಂದು 10-15 ಮನೆಗಳಿಗೆ ಇಲ್ಲಿ ಕನೆಕ್ಟಿವಿಟಿ ಆಗಿದೆ. 40 ವರ್ಷದಿಂದ ಬೇರೆ ಬೇರೆ ಕಡೆ ಕೋರ್ಟು ಕಚೇರಿ ಅಲ್ದು ಬಹುಶಃ ಆ ದುಡ್ಡನ್ನು ಇಡ್ತಾ ಇದ್ರೆ ಇವತ್ತು ಅವರ ದುಡ್ಡಲ್ಲೇ ಕಾಂಕ್ರೀಟ್ ರಸ್ತೆಯನ್ನು ಮಾಡಬಹುದಿತ್ತು. ಅವರ ಮನಸ್ಥಿತಿ, ಅವರ ನೋವು, ಅವರ ವಿಚಾರಗಳು, ಅವರು ಸಹ ಅದಕ್ಕೆ ಕೊಟ್ಟಂಥ ಸಮಯ ನೋಡಿದರೆ ಇದೆಲ್ಲ ವ್ಯರ್ಥ. ಮನುಷ್ಯ ಜೀವನದಲ್ಲಿ ಪ್ರೀತಿ ವಿಶ್ವಾಸದಿಂದ ಬಾಳಿದರೆ ಮಾತ್ರ ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ಬಹುಶಃ 40 ವರ್ಷಗಳಿಂದ ಇರುವಂಥ ಈ ವ್ಯತ್ಯಾಸಗಳಿರುವಂಥ ಈ ಕೋಡಿಂಬಾಡಿಯ ಪರನೀರು ರಸ್ತೆನೇ ಇದಕ್ಕೆ ಕಾರಣ. ಇದನ್ನು ನೋಡಿ ಆದರೂ ಮುಂದಿನವರು ಎಲ್ಲೆಲ್ಲಿ ರಸ್ತೆಗಳ ತೊಂದರೆ ಇದೆ ಅವರು ಸ್ವಲ್ಪ ಸ್ವಲ್ಪ ಜಾಗವನ್ನು ಬಿಟ್ಟುಕೊಟ್ಟು, ರಸ್ತೆಗೆ ಜಾಗ ಬಿಟ್ಟುಕೊಟ್ಟು ದೇವರು ಕೂಡ ಒಳ್ಳೇದೇ ಹೇಳ್ತಾರೆ, ದೇವರು ಕೂಡ ಆಶೀರ್ವಾದ ಮಾಡ್ತಾರೆ. ಆದ್ದರಿಂದ ಜನ ಕೂಡ ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಇವತ್ತು ಎಲ್ಲರನ್ನು ಮೆಚ್ಚುಗೆ ಪಡಿಸುವಂಥ ಕೆಲಸಗಳಾಗಿದೆ. ನಾವು ಇದಕ್ಕೆ ಮುಂದಿನ ದಿವಸದಲ್ಲಿ ಈಗಲೇ ಕಾಂಕ್ರೀಟೀಕರಣಕ್ಕೆ 5 ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೇವೆ. ಮುಂದಿನ ದಿವಸದಲ್ಲಿ ಹಂತ ಹಂತವಾಗಿ ಈ ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸಿದರೆ ಇವರ ರಸ್ತೆಯ ಇವರ ಜಾಗ ಏನಿದೆ, ಭೂಮಿ ಇದೆ, ಅದರ ವ್ಯಾಲ್ಯೂ ಜಾಸ್ತಿ ಆಗ್ತದೆ, ಜನಗಳಿಗೆ ಎಲ್ಲ ವ್ಯವಸ್ಥೆಗಳಾಗ್ತದೆ. ಈ ರೀತಿಯ ಜನ ಮನೋಭಾವನೆಗಳು ಜನರಲ್ಲಿ ಬರಬೇಕು. ರಾಜಕೀಯದವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಕಡೆ ಒಂದು ಕೊಂಡಿ, ಈ ಕಡೆ ಒಂದು ಕೊಂಡಿ ಇಟ್ಟು ಸ್ವಲ್ಪ ಓಟು ಕಬಳಿಸ್ಲಿಕ್ಕೆ ನೋಡ್ತಾರೆ. ನಾವು ಓಟು ಕಬಳಿಸ್ಲಿಕ್ಕೆ ನೋಡಿದ್ದಲ್ಲ, ಎಲ್ಲರೂ ವಿಶ್ವಾಸದಲ್ಲಿರಬೇಕು, ಎಲ್ಲರೂ ಪ್ರೀತಿಯಂದಿರಬೇಕು, ಎಲ್ಲರೂ ನಮ್ಮ ಪರವಾಗಿ ವಿಶ್ವಾಸವನ್ನು ಕೊಡುವಂಥ ಕೆಲಸಗಳು ಆಗಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ನಾವೇನು ನಮ್ಮ ಸಾಧನೆ ಮಾಡಿದಂತೆ ನಾವು ಹೇಳೋದಿಲ್ಲ. ಒಟ್ಟಿನಲ್ಲಿ ನಮಗೆ ಸಂತೋಷ ಅಂತ ಹೇಳಿದ್ರೆ ನಮ್ಮ ಊರಿನಲ್ಲಿ 41 ವರ್ಷದಿಂದ ಇರುವಂಥ 25 ಕುಟುಂಬಗಳ ಕಗ್ಗಂಟು ಮುಗ್ದಿದೆ. ಅವರಿಗೆ ಆರಾಮದಲ್ಲಿ ಮನಃಶಾಂತಿಯಿಂದ ನೆಲೆಸುವಂಥ ಪರಿಸ್ಥಿತಿ ಆಗಿದೆ. ಒಬ್ಬರೊಬ್ಬರನ್ನು ಪರಚಿಕೊಳ್ಳುವಂಥ ಕೆಲಸ ನಿಂತಿದೆ. ಸಂತೋಷದಲ್ಲಿ ಜೀವನ ಮಾಡುವಂಥ ಕೆಲಸಗಳಿಗೆ ನಾವು ನಾಂದಿಯಾಗಿದ್ದೇವೆ. ಅದಕ್ಕೆ ನಮಗೆ ಧನ್ಯತಾ ಭಾವ ಇದೆ. ಇನ್ನು ಇಂಥದ್ದು ತುಂಬ ಕಲೆ ಇಂಥ ಕೇಸುಗಳಿದೆ, ಅದನ್ನೆಲ್ಲ ಸರಿ ಮಾಡುವಂಥ ವಿಚಾರಗಳು ಆಗಬೇಕು. ಆ ರೀತಿಯಲ್ಲಿ ಇವತ್ತು ಸಹಕರಿಸಿದಂಥ ಎಲ್ಲರಿಗೂ ನಾವು ಧನ್ಯವಾದವನ್ನು ಹೇಳುತ್ತಾ, ಇದು ಒಳ್ಳೆಯ ಕೆಲಸ, ಇಂತಹ ಕೆಲಸಗಳು ಮರುಕಳಿಸುವಂಥ ಕೆಲಸಗಳು ಆಗಬೇಕು ಅನ್ನೋ ಮಾತನ್ನು ಹೇಳ್ತಾ ಎಲ್ರಿಗೂ ಧನ್ಯವಾದ, ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಬಹುಕಾಲದ ಬೇಡಿಕೆ ಒಂದು ಈಡೇರಿದ ಸಂತೋಷದಲ್ಲಿ ನಾವೆಲ್ಲ ಇದ್ದೇವೆ. ಪುತ್ತೂರಿನಲ್ಲಿ ಒಂದು ರೀತಿಯಲ್ಲಿ ಅಭಿವೃದ್ಧಿಯ ಪರ್ವ, ಎಲ್ಲ ರಸ್ತೆಗಳಿಗೆ ಡಾಮರೀಕರಣ, ಕಾಂಕ್ರೀಟೀಕರಣ. ಇಲ್ಲಿ ಹೊಸ ರಸ್ತೆಯೇ ನಿರ್ಮಾಣ ಆಗಿ ಇನ್ನೂ ಅದಕ್ಕೆ ಕಾಂಕ್ರೀಟೀಕರಣ ಅನ್ನುವ ರೀತಿಯಲ್ಲಿ ನಮ್ಮ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಅದನ್ನು ಈಡೇರಿಸಿದ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ ಅಂತ ಹೇಳ್ತಾ ಅವರಿಗೆ ವಿಟ್ಲ uppinangady ಬ್ಲಾಕ್ ಅಧ್ಯಕ್ಷ ನೆಲೆಯಲ್ಲಿ ನಾನು ಹಾರ್ದಿಕವಾದ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೆಲ್ಲ ನಮ್ಮ ನಾಯಕರುಗಳು ಇದ್ದಾರೆ. ಮುರಳೀಧರ ರೈ ಅವರಿದ್ದಾರೆ, ಈಶ್ವರ ಭಟ್ ಇದ್ದಾರೆ, ನಿರಂಜನ್ ರೈ ಅವರಿದ್ದಾರೆ, ವಿಕ್ರಮ್ ಇದ್ದಾರೆ, ಪಂಚಾಯತ್ ಉಪ ಅಧ್ಯಕ್ಷರಾದ ಮಲ್ಲಿಕರವರು, ಹಾಗೆ ರೂಪೇಶ್ ರವರು, ಉಪಾಧ್ಯಕ್ಷರಾದಂಥ ಜಯಪ್ರಕಾಶ್ ಬದಿನಾರಲ್ಲಿ, ಎಲ್ಲ ನಾಯಕರುಗಳ ಎಲ್ಲ ಜನರ ಒಂದು ಸಹಯೋಗದೊಂದಿಗೆ ಇದು ರಸ್ತೆ ಆಗಿದೆ. ಅದರ ಜೊತೆಗೆ ಇಲ್ಲಿಯ ಆಸುಪಾಸಿನ ಮಹನೀಯರು ಡೆಕ್ಕಾಜೆ ವೀರಪ್ಪ ಗೌಡರು, ವೀರಪ್ಪ ಪೂಜಾರಿಯವರು, ಹಾಗೆ ಈ ಕಡೆ ಒಂದು ಗೌಡ ಸಮಾಜದವರು ಮತ್ತು ಪ್ರಭುಗಳು, ಕೃಷ್ಣ ಪ್ರಭುಗಳು, ಇವರೆಲ್ಲರ ಸಹಕಾರದಲ್ಲಿ ಈ ರಸ್ತೆ ಆಗಿದೆ. ಆರಂಭದಲ್ಲಿ ತುಂಬ ವರ್ಷ ಒಂದು ಜಿದ್ದಾಜಿದ್ದಿನಲ್ಲಿ ಅದು ಆಗ್ತಾ ಇರಲಿಲ್ಲ.
40 ವರ್ಷ.
40 ವರ್ಷದಿಂದ ಅದು ಆಗಿರಲಿಲ್ಲ. ಒಂದು ಶಾಸಕರ ಸಂಧಾನದಂತೆ ನಾವು ಕೂಡ ಅವರ ವೀರಪ್ಪ ಪೂಜಾರಿ ಅವರ ಮನೆಗೆ ಹೋಗಿ ಅವರು ತುಂಬ ಸಮಯದ ಅವರೊಂದು ರೀತಿಯಲ್ಲಿ ಮನಸ್ತಾಪ ಇದ್ದದನ್ನು ಅದನ್ನು ಮೃದುಗೊಳಿಸಿ ಅವರು ಅದಕ್ಕೆ ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದಾರೆ. ಆರಂಭದಲ್ಲಿ ಈ ಕಡೆಯಿಂದ 5 ಫೀಟ್, ಆ ಕಡೆಯಿಂದ ಯಾರು ಪ್ರಭುಗಳ ಕಡೆಯಿಂದ 5 ಫೀಟ್ ಅಂತ ಅವರು ಒಪ್ಪಿಕೊಂಡಿದ್ರು. ಆ ನಂತರ ಏನಾಯ್ತು ಅಂದರೆ ಆ ಕಡೆ ಅವರದ್ದು ಅಕ್ರಮ ಸಕ್ರಮ ಆಗಿದೆ, ಈ ಕಡೆಯಿಂದ ಎಲ್ಲ ಕೊಡಬೇಕು ಅಂತ ಆಯಿತು. ಅದಕ್ಕೂ ಕೂಡ ಒಪ್ಪಿಕೊಂಡ್ರು, ಅದಕ್ಕೂ ಅವರು ಒಪ್ಪಿಕೊಂಡ್ರು. ಅವರು 5-5 ಫೀಟ್ ಒಪ್ಪಿಕೊಂಡವರು ಅವರು ಸಂಪೂರ್ಣವಾಗಿ ಒಪ್ಪಿಕೊಂಡ್ರು. ನಂತರ ಆ ಕಡೆಯಿಂದ ಸ್ವಲ್ಪ ಆ ಅಗರು ಆ ಬಾರ್ಡರ್ನಲ್ಲಿ ಸರಿ ಮಾಡಿಕೊಂಡು ಹೋಗುದಂತಾಗಿತ್ತು, ಅದನ್ನು ಅವರು ಒಪ್ಪಿಕೊಂಡಿದ್ದಾರೆ. ಈಗ ಒಂದು ಅವರ ಒಂದು ರಿಕ್ವೆಸ್ಟ್ ಏನಂದರೆ ಅದು ಆ ಬೇಲಿ ಹಾಕುವಾಗ ಅವರ ಆ ಅಗರಿಗೆ ಹಾಕಬೇಕನ್ನೋ ಒಂದು ರಿಕ್ವೆಸ್ಟ್ ಉಂಟು. ಕೊನೆಯ ಕ್ಷಣದಲ್ಲಿ ಎಲ್ಲ ಅವರು ಕೊಟ್ಟಿದ್ದಾರೆ, ಅವರ ಮನಸ್ಸಿಗೂ ನೋವಾಗಬಾರ್ದು, ಎಲ್ರಿಗೂ ಅದು ಮಾಡಬೇಕು ಅಂತ ಒಂದು ನಾವು ಅದನ್ನು ಪ್ರಯತ್ನಿಸೋಣ.
5 ವರ್ಷ ಆಯಿತು, 35 ವರ್ಷದಿಂದ ಇದು ಸಮಸ್ಯೆ ಉಂಟು. ಅಶೋಕ್ ರೈ ಅವರು ಒಂದು ಸರಿ ಮಾಡಿದ್ದಾರೆ. ಇನ್ನು ಕೂಡ ಅದನ್ನು ಒಂದು ರಸ್ತೆಯನ್ನು 15 ಫೀಟ್ನವರೆಗೆ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂದೇಳಿ ನಾವು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ಕೋಡಿಂಬಾಡಿ ಗ್ರಾಮದ ಡೆಕ್ಕಾಜೆ ಅರಣ್ಯ ರಸ್ತೆ ಸುಮಾರು 30 ವರ್ಷದಿಂದ ಪೆಂಡಿಂಗ್ ಇತ್ತು. ಕೆಲವು ಶಾಸಕರು ಬಂದು ಹೋಗಿದ್ದಾರೆ ಇಲ್ಲಿಗೆ, ಆದರೆ ಯಾರನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಶಾಸಕ ಅಶೋಕ್ ಕುಮಾರ್ ರೈ ಅವರು ಶಾಸಕರಾದ ಮೇಲೆ ಅವರ ಮನೆ ಕೊಟ್ಟವರಿಗೆ 5 ತಿಂಗಳ ಒಳಗೆ ಖುದ್ದಾಗಿ ವಿವಾದ ಸ್ಥಳವನ್ನು ಪರಿಶೀಲನೆ ಮಾಡಿ ನಮಗೆ ಭರವಸೆ ಈಡೇರಿಸಿಕೊಟ್ಟಿದ್ದಾರೆ. ಯಾರಿಂದಲೂ ಆಗದ ಸಮಸ್ಯೆಯನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದ ಸಲ್ಲಿಸ್ತೇನೆ.
ಕಾರ್ಯಕ್ರಮದಲ್ಲಿ ಮುರಳೀಧರ್ ರೈ ಮಠಂತಬೆಟ್ಟು, ನಿರಂಜನ್ ರೈ ಮಠಂತಬೆಟ್ಟು, ವಿಟ್ಲ uppinangady ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜಾರಾಮ್ ಕೆಬಿ, ಕೋಡಿಂಬಾಡಿ ವಲಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮೋನಪ್ಪ ಗೌಡ, ಕೋಡಿಂಬಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಮಲ್ಲಿಕಾ, ಹಿರಿಯರಾದ ಸೀತಾರಾಮ ಶೆಟ್ಟಿ ಹೆಗ್ಡೆಹಿತ್ಲು, ಪದ್ಮಪ್ಪ ಪೂಜಾರಿ, ಪಂಜಿಗುಡ್ಡೆ ಈಶ್ವರ್ ಭಟ್, ರೂಪೇಶ್ ಶೆಟ್ಟಿ ಅಲಿಮಾರು, ಸದಸ್ಯರಾದ ಪುಷ್ಪಾ ನಾಯ್ಕ್, ವೀರಪ್ಪ ಪೂಜಾರಿ ಡೆಕ್ಕಾಜೆ, ಕೃಷ್ಣಪ್ರಭು ಕೋಲಾಜೆ, ಪದ್ಮನಾಭ ಶೆಟ್ಟಿ ರೆಂಜಾಜೆ, ವಿಕ್ರಮ್ ಶೆಟ್ಟಿ ಅಂತರ, ಯೋಗೇಶ್ ಸಾಮಾನಿ, ಪದ್ಮನಾಭ ಆಚಾರಿ ಪರನೀರು, ಶಿವಪ್ರಸಾದ್ ಕೋಡಿಂಬಾಡಿ, ಸುಬ್ರಹ್ಮಣ್ಯ ಶೆಟ್ಟಿ ರೆಂಜಾಜೆ, ಪ್ರೇಮ ಪರನೀರು, ಪ್ರೇಮ ಡೆಕ್ಕಾಜೆ ಮೊದಲಾದವರು ಈ ವೇಳೆ ಜೊತೆಗಿದ್ದು ಶಾಸಕರಿಗೆ ಸಾಥ್ ನೀಡಿದರು. ಒಟ್ಟಿನಲ್ಲಿ ರಸ್ತೆ ಸಮಸ್ಯೆ ಬಗೆಹರಿದಿರೋದು ಫಲಾನುಭವಿಗಳಿಗೆ ಸಂತಸ ತಂದಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.